ಮನೆಯಲ್ಲಿ ನಮ್ಮ ಭಾಷೆ ಮಾತನಾಡಲು ಆರಂಭಿಸಿ, ಇಂಗ್ಲಿಷ್ ವ್ಯಾಮೋಹ ಸರಿಯಲ್ಲ ಎಂದ ಐಮುಡಿಯಂಡ ರಾಣಿ ಮಾಚಯ್ಯ. ಪದ್ಮಶ್ರೀ ಪುರಸ್ಕೃತೆಯಾಗಿರುವ ಐಮುಡಿಯಂಡ ರಾಣಿ ಮಾಚಯ್ಯ. ಪೊನ್ನಂಪೇಟೆ ಸಿಐಟಿ ಕಾಲೇಜಿನಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ರಾಣಿ ಮಾಚಯ್ಯ. ಕನ್ನಡ ರಾಜ್ಯೋತ್ಸವ ಅಂಗವಾಗಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ರಾಣಿ ಮಾಚಯ್ಯ. ಡಾಕ್ಟರ್ ಎಂಸಿ ಕಾರ್ಯಪ್ಪ ಅಧ್ಯಕ್ಷತೆಯಲ್ಲಿ ಜರುಗಿದ ಕನ್ನಡ ರಾಜ್ಯದ ಕಾರ್ಯಕ್ರಮ.
ಹರಡ್ತಾ ಇದೆ. ಕಾ ಎಲ್ಲ ಬೋರ್ಡುಗಳಲ್ಲಿ ಸಹ ಕನ್ನಡನೇ ಹಾಕಬೇಕು ಅಂತ ಸರ್ಕಾರದವರು ಅನುಮತಿ ಮಾಡಿದ್ದಾರೆ. ಹಾಗೆ ನಾವು ನಮ್ಮ ಮನೆಯಲ್ಲಿ ನಮ್ಮ ಭಾಷೆಯನ್ನು ಮೊದಲು ಕಲಿತು ಬೇರೆಯವರ ಜೊತೆ ಮಾತಾಡೋದಕ್ಕೆ ಕಲಿಬೇಕು. ನಿಮ್ಮಲ್ಲಿ ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ ಬರೀ ಇಂಗ್ಲೀಷ್ ಮಾತಾಡುವಂಥ ಒಂದು ಸ್ವಭಾವ ಆಗಿದೆ. ಅದು ಹೊರಗಿನವರಿಗೆ ಮಾತ್ರ ಅಭಿನಯಿಸುವುದು. ಆದರೆ ಕೊಡಗಿನಲ್ಲಿ, ಇನ್ ಕರ್ನಾಟಕದಲ್ಲಿ ಹುಟ್ಟಿದವರಿಗೆ ಬರೀ ಕನ್ನಡವನ್ನು ಕಲಿತು ಎಲ್ಲ ಜನರಿಗೆ ಅದನ್ನು ಕಲಿಸಬೇಕು ಅಂತ ಬೇರೆಯವರು ಸಹ ನೋಡಿದರೆ ನಮ್ಮ ಕೊಡಗಿನಲ್ಲಿ ಬೇರೆಯವರು ನಮ್ಮ ಜೊತೆ ನಮ್ಮ ಭಾಷೆನ ಆಡ್ತಾರೆ, ನಾವು ಅವರ ಭಾಷೆನ ಆಡಲ್ಲ. ಅವರಿಗೆ ತುಂಬ ಕಷ್ಟ ಆಗ್ತದೆ ಅಂತ ನಾವು ಕನ್ನಡದಲ್ಲಿ ಮಾತಾಡಬೇಕು. ಇನ್ನು ಮುಂದಕ್ಕೆ ನಿಮ್ಮ ಶಾಲೆಯಲ್ಲಿ ಇಂಗ್ಲೀಷ್ ಭಾಷೆ ಕಲಿಯೋರಿಗೆ ನೀವು ಕನ್ನಡವನ್ನು ಕಲಿಸಿ ನಿಮ್ಮ ನಿಮ್ಮ ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ ಅದನ್ನು ಉತ್ತಮ ರೀತಿಯಲ್ಲಿ ಮಾಡಿದರೆ ದೇಶಕ್ಕೂ ಒಳ್ಳೆಯದು, ನಿಮ್ಮ ಕಾಲೇಜಿಗೂ ಒಳ್ಳೆಯದು, ಜನರ ಜೊತೆ ಮಾತಾಡೋದಕ್ಕೂ ಒಳ್ಳೆಯ ಅಭ್ಯಾಸ ಆಗ್ತದೆ ಅಂತ ನನಗೆ ಅಭಿಪ್ರಾಯ. ಆದರೆ ಕೋಟಿ ಕೋಟಿ ಜನರ ನಮ್ಮ ಕರ್ನಾಟಕದಲ್ಲಿ ಕೋಟಿ ಕೋಟಿ ಜನರಿದ್ದಾರೆ ಕನ್ನಡ ಕನ್ನಡಿಗರು. ಆದರೆ ಅವರು ಸಹ ಇಂಗ್ಲೀಷಲ್ಲಿ ಮಾತಾಡೋದು. ಮತ್ತು ಇನ್ನೊಂದು ಕೆಟ್ಟ ಅಭ್ಯಾಸ ಅಂತಂದರೆ ನಮ್ಮ ಕೊಡಗಿನವರೇ ಮದುವೆ ಮನೆ ಎಲ್ಲಾದರೂ ಇದ್ದರೆ ಮಕ್ಕಳ ಜೊತೆ ಇಂಗ್ಲೀಷಲ್ಲೇ ಮಾತಾಡ್ತಾರೆ. ಮ ಹೊರಗಿನಿಂದ ಬಂದ ಮಕ್ಕಳು ತಾಯಿ ತಂದೆ ಜೊತೆ ಸಹ ಇಂಗ್ಲೀಷಲ್ಲೇ ಮಾತಾಡೋದು. ನಾನು ಅದಕ್ಕೆ ಸುಮಾರು ಜನರಿಗೆ ಹೇಳಿದ್ದೀನಿ, ನಮ್ಮ ಭಾಷೆ ಮರೆತು ಫಾರಿನಿಗೆ ಹೋದ ಮೇಲೆ ನಮ್ಮ ಭಾಷೆನ ಮರಿಬೇಡಿ ಮಕ್ಕಳೇ. ನಾವು ಯಾವಾಗಲೂ ನಮ್ಮ ಕೊಡಗಿನ ನಮ್ಮ ಭಾಷೆ ಕನ್ನಡ ಭಾಷೆನ ಕಮ್ ಸರಿಯಾಗಿ ಕಲಿತು ಅಜ್ಜಂದಿಯರಿಗೆ ನಿಮ್ಮ ಇಂಗ್ಲೀಷ್ ಭಾಷೆಯೆಲ್ಲ ಬರಲ್ಲ, ಅದರಿಂದ ನೀವು ನಮ್ಮ ಭಾಷೆಯನ್ನು ಕನ್ನಡದಲ್ಲಿ ಕಲಿತು ನಿಮ್ಮ ಅವ್ರ ಜೊತೆ ಮಾತಾಡಿ ಅವರಿಗೆ ಬೇಸರ ಆಗ್ತದೆ. ಅವರು ಇಂಗ್ಲೀಷಲ್ಲಿ ಮಾತು ಕೇಳಿದರೆ ಏನೂ ಉತ್ತರ ಕೊಡುವಂಥ ಕಷ್ಟಕರ ಆಗುತ್ತದೆ. ಆದ್ದರಿಂದ ನಿಮ್ಮ ಮನೆಯಲ್ಲಿ ಮೊದಲು ನಮ್ಮ ಭಾಷೆ ಮತ್ತು ಕನ್ನಡ ಭಾಷೆಯನ್ನು, ಅವರವರ ಭಾಷೆನ ಮೊದಲು ಕಲ್ತ್ಕೊಳ್ಳಿ, ಮಕ್ಕಳಿಗೆ ಕಲಿಸಿ. ಅದೇ ನಮ್ಮ ಕರ್ನಾಟಕದ ಒಂದು ದೊಡ್ಡ ಹಬ್ಬ ಮಾಡುವಂಥ ಯೋಜನೆ ಇವತ್ತು ನಮಗೆ ಸಿಕ್ಕಿದೆ ಅಲ್ಲ. ಅದು ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವ ಶುರುವಾಯಿತು. ಅಲ್ಲಿಂದ ಇವತ್ತಿನವರೆಗೆ ನಿಮ್ಮ ಕಾಲೇಜಲ್ಲಿ ಐವತ್ತನೇ ಅಂತ ಹೇಳ್ತೀರಾ, ಆದರೆ ಅರವತ್ತೊಂಬತ್ತು ಒಂಬತ್ತಕ್ಕೆ ಕನ್ನಡ ರಾಜ್ಯೋತ್ಸವ ಪ್ರ ಪ್ರಥಮವಾಗಿ ಶುರುವಾಗಿದ್ದು. ಅದರಿಂದ ನಮ್ಮ ಕನ್ನಡ ಕರ್ನಾಟಕದಲ್ಲಿ ಈಗಲೂ ಆ ಭಾಷೆಯನ್ನು ಎಷ್ಟು ಚೆನ್ನಾಗಿ ಮಾ ನಡೆಸ್ಕೊಂಡು ಬರ್ತಾ ಇದ್ದಾರೆ ಅಂತ ಹೇಳೋದು ಸರ್ಕಾರದವರು ಈಗ ಎಲ್ಲೆಲ್ಲಿಯೂ ಅಂಗಡಿಗಳಲ್ಲಿ ಆಗಲಿ ಪೇಟ್ ಎಲ್ಲ ಅಲ್ಲಿ ಕನ್ನಡನೇ ಉಪಯೋಗಿಸಬೇಕು ಅಂತ ಇಂಗ್ಲೀಷಲ್ಲಿ ಇರೋದನ್ನೆಲ್ಲ ಉಜ್ಜಲಿಕ್ಕೆ ಶುರು ಮಾಡಿದ್ದಾರೆ. ಆದ್ದರಿಂದ ನಿಮ್ಮ ಶಾಲೆಯಲ್ಲಿಯೂ ಸಹ ಈ ಕನ್ನಡವನ್ನು ಸ್ವಲ್ಪ ಜೋರಾಗಿ ಉಪಯೋಗಿಸಿ ಅಂತ ಹೇಳ್ಕೊಂಡು ನನ್ನ ಈ ರಾಷ್ಟ್ರ ರಾಜ್ಯೋತ್ಸವದ ಶುಭಾಶಯವನ್ನು ಒಂದು ಪುನಃ ಹೇಳಿಕೊಂಡು ನಾನು ನನ್ನ ಬಗ್ಗೆ ಈಗ ಸುಮಾರು ಹೇಳಿದ್ದಾರೆ. ನಾನು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಶುರು ಮಾಡಿದ್ದು. ಎಂಬತ್ ಎಂಬತ್ನಾಲ್ಕರಲ್ಲಿ ಆದರೆ ಕೊಡಗಿನ ಜನರು ಮಕ್ಕಳನ್ನು ಹೊರಗೆ ಕಳಿಸ, ಹುಡುಗಿಯರನ್ನು, ಅದು ಸ್ಪೆಷಲಿ ಹುಡುಗಿಯರನ್ನು ಹೊರಗೆ ಕಳ್ಸೋಕ್ಕೆ ಅಂಜುತ್ತಿದ್ದರು. ಆವಾಗ ನಾನು ಅವರ ಮನೆಗೆ ಹೋಗಿ ಅವ್ರನ್ನ ಮನ ಮನವೊಲಿಸಿ ನಾನು ಕರ್ಕೊಂಡು ಬಂದು ಬರೀ ಕೊಡಗಿನೊಳಗೆ ಮಾಡ್ತಾ ಇದ್ದೆ. ಒಂದು ಮೂರು ವರ್ಷ ಕೊಡಗಿನಲ್ಲಿ ಎಲ್ಲೆಲ್ಲಿಯೂ ನಾನು ಸುತ್ತಿದ್ದೀನಿ. ಅಲ್ಲಿಂದ ನನಗೆ ಕರ್ನಾಟಕದವರು ಒಂದು ಅವಕಾಶ ಕೊಟ್ಟರು. ಅಲ್ಲಿ ಕರ್ನಾಟಕದಲ್ಲಿ ಒಂದು ಹದಿನಾಲ್ಕು ರಾಜ್ಯಗಳ ಜಿಲ್ಲೆಗಳಿಗೆ ಹೋಗಿ ಮಾಡಿದ್ದೀನಿ. ಅಲ್ಲಿ ಕರ್ನಾಟಕ ಸರ್ಕಾರವು ಗೋವಾದಲ್ಲಿ ಫಸ್ಟ್ ನಾನು ಹೊರ ರಾಜ್ಯಕ್ಕೆ ಹೋಗಿದ್ದು ಗೋವಾಕ್ಕೆ. ಗೋವಾದಲ್ಲಿ ನನಗೆ ಎಲ್ಲ ನಮ್ಮ ಇದಕ್ಕೆ ಉತ್ತಮ ಪ್ರಶಸ್ತಿಯಲ್ಲ, ಉತ್ತಮ ಸಹಕಾರವನ್ನು ಕೊಟ್ಟು ನಮ್ಮನ್ನು ಹೊಗಳಿದರು. ಒಳ್ಳೆಯ ಸಂಸ್ಕೃತಿಯನ್ನು ಕಲಿಸಿದ್ರ. ಕೊಡಗಿನಲ್ಲಿ ತುಂಬ ಜನರು ಒಳ್ಳೆಯ ಸತ್ಕಾರದಲ್ಲಿಯೂ ಕೂಟದ ಸತ್ ಮನೆಗೆ ಬಂದವ್ರನ್ನ ಸತ್ಕರಿಸೋದು ಭಾಳ ಚೆನ್ನಾಗಿ ಗೊತ್ತಿದೆ. ನಾವೆಲ್ಲ ನಿಮ್ಮ ಊರಿಗೆ ಬಂದಿದ್ದೇವೆ ಅಂತೇಳಿ ಹೇಳ್ತಿದ್ರು. ಹಾಗೆ ಅಲ್ಲಿಂದ ನನಗೆ ಹೊರ ರಾಜ್ಯಕ್ಕೆ ಹೋಗೋದು, ನಾನು ಬಿಟ್ಟೆ, ಕರ್ನಾಟಕ ಬಿಟ್ಟೆ, ಕೊಡಗು ಬಿಟ್ಟೆ, ಅಲ್ಲಿಂದ ನಾನು ಹೊರಗೆ ಹೋದೆ. ಈ ಕಲೆ ನಿಮಗೆಲ್ಲರಿಗೂ ಇದೆ. ನಿಮ್ಮ ಮನಸ್ಸು ಮಾಡಿದರೆ ಎಲ್ಲರೂ ಕಲಿಬೋದು. ಮನಸ್ಸು ನಮ್ಮ ಮನ ಮನದಲ್ಲಿ ಯಾಕೆ ಇದು ಕಲಿಬಾರ್ದು ಅಂತ ಹೇಳುವ ಒಂದು ಊಹೆಯನ್ನು ಮಾಡಿಕೊಂಡು ದಯವಿಟ್ಟು ಕರ್ನಾಟಕದ ಯಾವ ಯಾವ ಕಲೆಗಳಿದೆ, ಅದೆಲ್ಲನ ನಾನು ಜೊತೆಯಲ್ಲಿ ನನ್ನ ಜೊತೆ ಈಗ ವೀರಗಾಸೆಯವರು ಬಂದಿದ್ದರು, ಅವರು ಸಮೇತ ನನ್ನ ಜೊತೆ ಎಲ್ಲ ಜಿಲ್ಲೆಗಳಿಗೆ ಬಂದಿದ್ದಾರೆ. ಅವರು ನೋಡಿ, ಅವರು ಎಷ್ಟು ವರ್ಷದಿಂದ ಮಾಡ್ತಾಯಿದ್ರು, ಅವರ ನಡೆ ನುಡಿ ಹೇಗೆ ಇತ್ತು ಅಂತ ನೀವು ನೋಡಿದಿರಲ್ಲ, ನೀವು ಕಲಿಬೋದು. ಬೇರೆ ಬೇರೆ ಇದರಲ್ಲಿ ನಾವು ಹೋದರೆ ಜಾಸ್ತಿ ಅಲ್ಲಿ ನಮ್ಮನ್ನು ಸತ್ಕರಿಸೋದೇ ಬೇರೆ. ಕೊಡಗಿನವರು ಅಂತಂದರೆ ಅವರಿಗೆ ಏನೋ ಒಂದು ಖುಷಿ, ಅದರ ಜನರ ಜೊತೆ ನಮ್ಮನ್ನು ಬೇರೆ ಆರ್ಟಿಸ್ಟ್ರ ಜೊತೆ ಸೇರ್ಸೋ ಸೇರಿಸೋದಿಲ್ಲ. ಅದು ಯಾಕೆ ಅಂತ ನನಗೂ ಗೊತ್ತಿಲ್ಲ. ಅಲ್ಲ, ನಮ್ಮ ದೇವರು ಕಾವೇರಮ್ಮ ಗುತ್ತಪ್ಪದು ಒಂದು ಸಹಕಾರ ಏನೋ ನನಗೆ, ಅದರಿಂದ ನಮ್ಮನ್ನು ಬೇರೆಯೇ ಅವರು ಸತ್ಕಾರ ಮಾಡ್ತಾರೆ. ಅಲ್ಲಿಂದ ನಾನು ಅಂಡಮಾನ್ ನಿಕೋಬಾರಿಗೆ ಹೋದೆ, ಅಲ್ಲಿಂದ ಜಮ್ಮು ಆ್ಯಂಡ್ ಕಾಶ್ಮೀರಿಗೆ ಹೋಗಿದ್ದೀನಿ, ಒರಿಸ್ಸಾ, ಅಲ್ಲಿಂದ ತುಂಬ ಆ ಕಡೆ ಮಿಜೋರಾಂ ಮತ್ತು ಹೈದರಾಬಾದ್. ಹೈದರಾಬಾದಲ್ಲಿ ನಮಗೆ ಸ್ವತಂತ್ರ ಸಿಕ್ಕಿದ್ದು, ನಮ್ಮ ನಮಗೆ ಸಿಕ್ಕಿದ ಮೇಲೆ ಅಲ್ಲಿಗೂ ಸಿಕ್ಕಿದ್ದು, ಅದರಿಂದ ಅಲ್ಲಿ ಸಹ ನಾವು ಮಾಡಿದ್ದೇವೆ. ಆದರೆ ಇಡೀ ಇಂಡಿಯಾದ ಇನ್ನೊಂದು ನಾಲ್ಕು ಜಾಗದಲ್ಲಿ ಜಿಲ್ಲೆ ಪ್ರದೇಶದಲ್ಲಿ ಹೋಗಲಿಕ್ಕಿದೆ. ಅದನ್ನು ಖಂಡಿತ ಮುಗಿಸಿ ನಾನು ಇಂಡಿಯಾ ಮುಗಿಸುವಂಥ ಒಂದು ಪ್ರಯತ್ನ ಮಾಡ್ತೇನೆ. ನೀವು ಖಂಡಿತ ನೀವು ಮಾಡಿ, ನಿಮ್ಮಲ್ಲಿ ಒಂದು ಟೀಮ್ ಕಟ್ಟಿ, ಕುಮ್ಮತ್ತಾಟು, ಬಳಕಾಟು ಕೊಡಗಿನ ಸಾಂಪ್ರದಾಯಿಕ ನೃತ್ಯ ಅದು, ಅದನ್ನು ಖಂಡಿತ ನಿಮ್ಮ ಲೆಕ್ಚರ್ ಗೊತ್ತಿರ್ಬೋದು ನಮ್ಮವ್ರಿಗೆ. ಆ ಟೀಚರ್ಸ್ಗಳು, ಪ್ರಿನ್ಸಿಪಾಲು ಅದನ್ನು ಮುಂದಕ್ಕೆ ತರಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಗಳನ್ನು ಕಲಿತುಕೊಂಡು ಹೋಗಿ ಮಾ ನಾವು ಪ್ರದರ್ಶನ ಮಾಡ್ತೀವಿ. ಒಂದೊಂದು ಜಾಗಕ್ಕೆ ಹೋದರೆ ಹತ್ತು ಹದಿನೈದು ದಿವಸಕ್ಕೆ ಆಗ್ತಿತ್ತು. ಅಂಡಮಾನಲ್ಲಿ ನಾವು ಹದಿನೈದು ದಿವಸ ನಮ್ಮ ಪ್ರೋಗ್ರಾಮ್ ಇತ್ತು. ಅಲ್ಲಿ ಎಲ್ಲ ದ್ವೀಪಗಳಿಗೆ ಹೋಗಿ ನಾವು ಮಾಡ್ತಾ ಬರ್ತಾ ಇದ್ದೆವು. ಇದೇ ಹೀಗೇನೆ ಡೆಲ್ಲಿಯಲ್ಲಿ ನನಗೆ ಮೊದಲ ಬಹುಮಾನ ಅಂದರೆ ಪ್ರಶಸ್ತಿ ಬಂದಿದ್ದು ಫೂಲ್ವಾಲೋಂ ಕೆ ಶಹರ್. ಅಲ್ಲಿ ಹದಿನಾಲ್ಕು ಜಿಲ್ಲೆ ಸ್ಟೇಟಿಂದ ಬಂದಿದ್ದರು. ಅದರಲ್ಲಿ ಪ್ರಥಮ ಬಹುಮಾನನ ನನಗೇನೆ ಶಾಕು, ನಮ್ಮ ಇದಕ್ಕೆ ಕೊಟ್ಟು ಅವರು ಗೌರವಿಸಿದರು. ಅದರಿಂದ ನಾವು ಎಲ್ಲಿಯೂ ಹೋದರೆ ಎಲ್ಲಿಯೂ ಬಂದರೂ ನಮಗೆ ಸಿಕ್ಕುವಂಥ ಬಹುಮಾನ ಇನ್ನೂ ಇದೆ, ಇನ್ನೂ ಸಿಕ್ಕಬೇಕು ನನಗೆ. ನಿಮ್ಮಂಥ ಆಶೀರ್ವಾದ ನಿಮ್ಮಂಥ ಮಕ್ಕಳಿಗೆ, ಮಕ್ಕಳನ್ನ ಕ ಮೂರು ಕಾಲೇಜಿಂದ ಕರ್ಕೊಂಡು ಹೋಗ್ತೀನಿ. ಒಂದು ವಿರಾಜಪೇಟೆ ಕಾವೇರಿ ಕಾಲೇಜು, ಒಂದು ಗೋಣಿಕೊಪ್ಪ, ಒಂದು F M C. F M C ಮಕ್ಕಳೇ ನನಗೆ ಜಾಸ್ತಿ ಬರೋದು. ಈಗ ನಾಡ್ದು ಒಂದು ಎಫ್ ಎಮ್ ಸಿ ಕಾಲೇ ಎಫ್ ಎಮ್ ಸಿ ಕಾಲೇಜಿನಿಂದ ನನಗೆ ಕಾಂಪಿಟೀಷನು ಹೊರ ರಾಜ್ಯಕ್ಕೆ ಹೋ ದೇಶಕ್ಕೆ ಹೋಗೋಕ್ಕೆ ಒಂದು ಕಾಂಪಿಟೀಷನ್ ಇದೆ. ಅದು ಸಿಕ್ಕಿದರೆ ನನ್ನ ಅದೃಷ್ಟ, ಮಕ್ಕಳ ಅದೃಷ್ಟ, ಅದು ನೋಡಬೇಕು. ಇಷ್ಟು ನನ್ನ ಅನುಭವ. ಹೋದಲ್ಲಿ ಎಲ್ಲ ನಮಗೆ ಸಿಕ್ಕುವಂಥ ಗೌರವವನ್ನು ನೀವು ಅನುಭವಿಸಿ. ದಯವಿಟ್ಟು ಒಂದು ಟೀಮ್, ಎರಡು ಟೀಮ್ ಮಾಡಿ ನನಗೆ ಕರೆಸಿ, ಗೊತ್ತಿರೋ ಇಲ್ಲಿ ನಿಮಗೆ ಮಕ್ಕಳಿದ್ದಿರೋ ಇದ್ದರೆ ಇಲ್ದಿದ್ರೆ ನಾನೇ ಮಕ್ಕಳನ್ನ ಕರ್ಕೊಂಡು ಬಂದು ನಿಮಗೆ ಕಲಿಸ್ತೀನಿ. ಆದ್ದರಿಂದ ಇಷ್ಟು ಮಾತು ನನ್ನನ್ನು ಇಷ್ಟು ದೊಡ್ಡದಾಗಿ ನನಗೆ ಆದರ್ ಮಾಡಿ, ನನಗೆ ಯೋಚನೆ ಇತ್ತಿಲ್ಲ ಇಂಥದನ್ನು ಬರೀ ಸ್ಪೀಚ್ ಮಾಡೋಕ್ಕೆ ಅಂತ ಕರೆದೀರ. ಸ್ಪೀಚ್ ಮಾಡೋದಂತ ಎಲ್ಲ ಇದನ್ನು ಮೇಡಮ್ ಅವರು ಎಲ್ಲ ತುದಿಯಿಂದ ಕೊನೆಯವರೆಗನ್ನ ಎಲ್ಲ ಹೇಳ್ಕೊಟ್ಟಿದ್ದಾರೆ. ಹಾಗೆ ನೀವು ನಡ್ಕೊಂಡು ಬನ್ನಿ. ಕ್ಲಾಸ್ ತಂದೆ ತಾಯಿಗಳನ್ನು ಗೌರವದಿಂದ ನೋಡಬೇಕು. ನೀವು ಹುಟ್ಟಿದಂದ ಇಷ್ಟು ಎಜುಕೇಷನ್ನಿಗೆ ತಂದೆ ತಾಯಿ ಅಲ್ಲದೆ ಬೇರೆ ಯಾರೂ ದುಡ್ಡು ಕೊಡ್ತಾ ಇತ್ತಿಲ್ಲ. ಅವರು ಎಷ್ಟು ಬೆಳಗ್ಗೆನೇ ಬೆಳಿಗ್ಗೆನೇ ಎದ್ದು ಸಣ್ಣ ಮಕ್ಕಳಿಂದ ಹಿಡಿದು ಇವತ್ತಿನವರೆಗೂ ಅವರೇ ತಾನೇ ಸಾಕೋದು. ಅಂಥ ತಂದೆ ತಾಯಿಗಳನ್ನು ಹೊರಗೆ ಹಾಕೋದು ಬೇಡ. ನಾನು ಒಂದು ಈಗ ಹೇಳ್ತಾ ಇದ್ದೀನಿ, ಒಂದು ಆಶ್ರಮನ ನಡೆಸ್ತಾ ಇದ್ದೀನಿ. ಅವರ ಕಣ್ಣೀರು ಯಾವಾಗಲೂ ಸುರಿಸ್ತಾ ಇದೆ. ನಾನು ಹೊಟ್ಟೆಯಲ್ಲಿ ಹುಟ್ಟಿ ಬೆಳೆಸಿ ಒಂಬತ್ತು ತಿಂಗಳು ಹೊತ್ತು ಸಾಕಿ ಇವತ್ತು ನಮ್ಮನ್ನು ಹೊರಗೆ ಹಾಕ್ತಾ ಇದ್ದಾರೆ ಅಂತ ಹೇಳ್ಬೋದು. ಅವರಿಗೆ ಸಮಾಧಾನ ಹೇಳೋದು ದೇವರು ಅವನು ಅವರಿಗೆ ಮುಂಜೆ ಮುಂದೆ ಅವರ ಮಕ್ಕಳು ಸಹ ನಿಮ್ಮ ಅವ್ರನ್ನ ಹೊರಗೆ ಹಾಕ್ತಾರಮ್ಮ, ನೀವು ಸುಮ್ಮನೆ ಇರಿ. ಎರಡು ಮೂರು ಕಾ ಮೂರು ಜನರಿಗೆ ಒಂದೇ ಕಾಲು ಇರೋದು. ಸೊ ತುಂಬ ಜನರು ವಯಸ್ಸಾದವರೇ ಇರೋದು. ಆದ್ದರಿಂದ ತಂದೆ ತಾಯಿಯಿಂದ ಆಶೀರ್ವಾದವೇ ನಿಮಗೆ ಶ್ರೀರಕ್ಷೆ, ಸಂ ಐಶ್ವರ್ಯವೂ ಅದೇ. ಅದರಿಂದ ಅವ್ರನ್ನ ಚೆನ್ನಾಗಿ ನೋಡಿಕೊಳ್ಳಿ.
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.